ಈಗ ಮುನ್ನೂರ ಮೂವತ್ತ ನಾಲ್ಕನೇ ಕಥೆಯನ್ನು ಕೇಳೋಣ. ಬ್ರಹ್ಮರ್ಷಿಗಳಾದಂತಹ ವಿಶ್ವಾಮಿತ್ರ ಋಷಿಗಳು ಸಿದ್ಧಾಶ್ರಮಕ್ಕೆ ಆಗಮಿಸಿ ದೊಡ್ಡ ಯಾಗವನ್ನು ಶುರು ಮಾಡಿದ್ದಾರೆ. ಆದರೆ ಯಜ್ಞ ಶುರು ಮಾಡಿದ್ದೇ ತಡ ರಾಕ್ಷಸರು ಘೋರ ರೂಪದಿಂದ ಆಗಮಿಸ್ತಾರೆ. ಆ ಯಜ್ಞಕುಂಡದೊಳಗೆ ಮಾಂಸ ರಕ್ತ ಎಲ್ಲ ಹಾಕಿ ಅಪ ಅಪವಿತ್ರಗೊಳಿಸಿಬಿಡ್ತಾರೆ. ಯಾರ್ಯಾರು ಋಷಿಗಳಿದ್ದಾರೆ ಹೆದರಿಸಿ ಓಡಿಸ್ತಾರೆ. ವಿಶ್ವಾಮಿತ್ರ ಋಷಿಗಳಿಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಅವರಿಗೆ ಶಾಪ ಕೊಟ್ಟು ತನ್ನ ತಪಸ್ಸನ್ನ ಕೆಡಿಸಿಕೊಳ್ಳಲಿಕ್ಕೆ ಅವರು ಇಷ್ಟಪಡಲಿಲ್ಲ. ಗೊತ್ತಾಯಿತು ಶ್ರೀಮನ್ನಾರಾಯಣ ರಾಮಚಂದ್ರನಾಗಿ ಅವತರಿಸಿದ್ದಾನೆ ಅಂತ. ತಕ್ಷಣ ಅಯೋಧ್ಯೆಗೆ ತೆರಳಿದ್ದಾರೆ. ದಶರಥ ಹತ್ರ ದಶರಥನ ಹತ್ರ ಹೇಳ್ತಾರೆ, ರಾಮನನ್ನು ಕಳಿಸಿಕೊಡು. ಮೊದಲೇನು ದಶರಥ ಹಿಂಜರಿತಾನೆ. ವಸಿಷ್ಠರು ದಶರಥನಿಗೆ ಧೈರ್ಯವನ್ನು ತುಂಬಿಸಿ ರಾಮನನ್ನು ಕಳಿಸಿಕೊಡುವಂತ ಹೇಳ್ತಾರೆ. ರಾಮನ ಜೊತೆಯಲ್ಲಿ ಲಕ್ಷ್ಮಣನೂ ಬಂದಿದ್ದಾನೆ. ವಿಶ್ವಾಮಿತ್ರ ಋಷಿಗಳು ಅವರಿಗೆ ಬಲ ಅತಿಬಲ ಎಂಬ ಮಂತ್ರವನ್ನ ತಾವು ಹೇಳಿಕೊಡ್ತಾರೆ. ಅಸ್ತ್ರ ಮಂತ್ರಗಳನ್ನೆಲ್ಲ ಉಪದೇಶ ಮಾಡ್ತಾರೆ. ವಾಸ್ತವಿಕವಾಗಿ ವಿಶ್ವಾಮಿತ್ರರು ಉಪದೇಶ ಮಾಡಿದ್ದಲ್ಲ, ಶ್ರೀರಾಮಚಂದ್ರ ಸಾಕ್ಷಾತ್ ನಾರಾಯಣ ಗೊತ್ತಿದೆ ಅವರಿಗೆ. ಈ ಮಂತ್ರವನ್ನ ಅವರ ಕಿವಿಯಲ್ಲಿ ಜಪಿಸಿದ್ದಾರೆ. ದೇವರ ಸನ್ನಿಧಿಯಲ್ಲಿ ಮಂತ್ರವನ್ನು ಜಪ ಮಾಡಿದರೆ ಅನಂತ ಫಲ. ಸಾಕ್ಷಾತ್ ರಾಮನ ಕಿವಿಯಲ್ಲೇ ಸಮರ್ಪಣೆ ಮಾಡಿದರೆ ಇನ್ನು ಎಷ್ಟು ಫಲ ಬರಬಾರದು. ಅನಂತಂ ವಿಷ್ಣು ಸನ್ನಿಧವು. ಅನುಗ್ರಹವನ್ನು ರಾಮಚಂದ್ರ ಮಾಡಿದ ವಿಶ್ವಾಮಿತ್ರರಿಗೆ. ಕಾಡಲ್ಲಿ ತಾಟಕೆ ಎಂಬ ರಾಕ್ಷಸಿಯನ್ನು ಸಂಹಾರ ಮಾಡಿದ್ದಾನೆ. ಕೊರಗು ಸಿದ್ಧಾಶ್ರಮಕ್ಕೆ ಬಂದು ಸುಬಾಹುವನ್ನು ಸಂಹರಿಸಿ ಮಾರೀಚರನ್ನು ಸಮುದ್ರಕ್ಕೆ ಕೆಡವಿ ವಿಶ್ವಾಮಿತ್ರರ ಯಜ್ಞವನ್ನು ರಕ್ಷಿಸ ರಕ್ಷಿಸಿದ ಶ್ರೀರಾಮಚಂದ್ರ. ಹೀಗೆ ರಾಮ ಲಕ್ಷ್ಮಣರಿಂದ ಯಜ್ಞವನ್ನು ಪೂರೈಸಿ ಅಲ್ಲಿಂದ ಹೊರಟಿದ್ದಾರೆ ವಿಶ್ವಾಮಿತ್ರರು. ಮಧ್ಯ ದಾರಿಯಲ್ಲಿ ಗೌತಮರ ಶಾಪಕ್ಕೆ ಒಳಗಾದ ಅಹಲ್ಯೆ ಕಲ್ಲಾಗಿ ಬಿದ್ದಿದ್ದಾಳೆ. ರಾಮಚಂದ್ರ ಪಾದಸ್ಪರ್ಶ ಮಾತ್ರದಿಂದ ಅವಳನ್ನು ಶಾಪದಿಂದ ಬಿಡುಗಡೆ ಮಾಡಿದ. ಗೌತಮರೊಡನೆ ಸೇರಿಸಿದ. ಅಹಲ್ಯ ಗೌತಮರಿಬ್ಬರೂ ಕೂಡ ರಾಮನನ್ನು ಆರಾಧಿಸಿದ್ದಾರೆ. ಬಂದ ವಿಶ್ವಾಮಿತ್ರರನ್ನ ಸತ್ಕರಿಸಿದ್ದಾರೆ. ಮುಂದೆ ಜನಕನ ಪಟ್ಟಣಕ್ಕೆ ಹೋಗಿದ್ದಾರೆ. ಅಲ್ಲಿ ಶ್ರೀರಾಮಚಂದ್ರ ಶಿವಧನಸ್ಸನ್ನು ಮುರಿದು ಸೀತೆಯನ್ನು ಪಡೆದಿದ್ದಾನೆ. ದಶರಥನು ಕೂಡ ಅಯೋಧ್ಯೆಯಿಂದ ಬಂದು ಸೇರಿದ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರ ವಿವಾಹ ಅಲ್ಲಿ ವೈಭವದಿಂದಲೇ ಆಗಿದೆ. ಹೀಗೆ ವಿಶ್ವಾಮಿತ್ರ ಋಷಿಗಳು ಶ್ರೀರಾಮನನ್ನ ಸೀತಾ ಸಮೇತನಾಗಿ ದಶರಥನಿಗೆ ಒಪ್ಪಿಸಿದ್ದಾರೆ. ರಾಜ, ನಿನ್ನ ಮಗನನ್ನು ಒಪ್ಪಿಸಿದ್ದೇನೆ, ನನ್ನ ಕೆಲಸವಾಯಿತು, ಎಲ್ಲರಿಗೂ ಮಂಗಳವಾಗಲಿ ಇಷ್ಟು ಹೇಳಿ ಶುಭವನ್ನು ಕೋರಿ ಅಲ್ಲಿಂದ ಹೊರಟಿದ್ದಾರೆ ಹಿಮವತ್ ಪರ್ವತಕ್ಕೆ ತಪಸ್ಸು ಮಾಡಲಿಕ್ಕಾಗಿ. ಹೀಗೆ ವಿಶ್ವಾಮಿತ್ರರ ಚರಿತ್ರೆ ಅತ್ಯಂತ ರೋಚಕವಾದದ್ದು. ಮಹಾಪ್ರಯತ್ನವನ್ನು ಮಾಡಿ ತಮ್ಮ ಗುರಿಯನ್ನು ಸಾಧಿಸಿಕೊಂಡವರು. ಎಷ್ಟು ಸಲ ಕಾಮ, ಕ್ರೋಧ, ಲೋಭ, ಮೋಹದಿಂದ ಅವರು ಸೋಲನ್ನು ಅನುಭವಿಸಿದರೂ ಕೂಡ ಆ ಸೋಲನ್ನು ಮೆಟ್ಟಿ ನಿಂತು ತನ್ನ ಗೆಲುವನ್ನು ಸಾಧಿಸಿದವರು. ಇಂತಹ ವಿಶ್ವಾಮಿತ್ರನ ಆ ತಪಸ್ಸು, ಮಹಾಪ್ರಯತ್ನ ಆದರ್ಶವಾದದ್ದು. ಇಂತಹ ವಿಶ್ವಾಮಿತ್ರರಿಗೆ ನಮಸ್ಕರಿಸಿ ಮುನ್ನೂರ ಮೂವತ್ತ ನಾಲ್ಕನೇ ಕಥೆಯನ್ನ ಮುಗಿಸ್ತಾ ಇದ್ದೇವೆ. ಶ್ರೀಕೃಷ್ಣ ಅರ್ಪಣಮಸ್ತು.